ಗೆಳೆಯ ಜೇನಿ ಮಂಜುನಾಥ್ ಭಟ್ರ ಸಂದರ್ಶನಗಳು ವೃಶಾಂಕ್ ಭಟ್ರ ಸಂವಾದ ಚಾನೆಲ್ನಲ್ಲಿ ವೈರಲ್ ಆಗಿದೆ. 30ಕ್ಕೂ ಹೆಚ್ಚು ಸಂದರ್ಶನಗಳಿದೆ.
ಈ ನಿವಣೆ ಸೀತಾರಾಮ್ ಭಟ್ರಿಗೆ ಸಂಬಂಧ ಇದೆ?
ಸೀತಾರಾಮ್ ಭಟ್ರ ತಮ್ಮನ ಮಗ ಅವರು.
ತಮ್ಮನ ಮಗನಾ?
ಹೌದು, ಸೀತಾರಾಮ್ ಭಟ್ರ ತಮ್ಮನ ಮಗ, ಬೇರೆ ಯಾರಲ್ಲ.
ಓಹೋ. ಇಲ್ಲೇ ಇದೆ, ಇಲ್ಲೇ ಇದ್ದಾರ ಅವರು.
ವೃಷಾಂಕ್ ಅಂತ. ಹೌದೌದು, ಬೆಂಗಳೂರಿದ್ದಾರೆ ಅವರು.
ಅವರೇ ಚಾನಲ್ ಮಾಡ್ಕೊಂಡಿದ್ದಾರೆ ಅದಾಗ
ಅವರು ಇದು ವಿಕ್ರಮ್ ಪತ್ರಿಕೆ ಸಂಪಾದಕರು.
ಸಂಪಾದಕರು.
ಕಾಯಿಲೆಗಳು ಅಂತೇಳಿ, ರೋಗಗಳು ಅಂತೇಳಿ ನಿಮ್ಗೆ ಇನ್ನೊಂದು ವೈರಸ್ ಏನು ಅಟ್ಯಾಕ್ ಮಾಡೋದಿದೆಯಲ್ಲ, ಅದು ಮಾತ್ರ ರೋಗ.
ಹ್ಮ್
ಈ ನಿಜವಾದ ಶರೀರದ ಒಂದು ವ್ಯವಸ್ಥೆ ಇದು.
ಹ್ಮ್
ಶುಗರು, BP, ನಿಮ್ಗೆ ಬ್ಲಡ್ ಪ್ರೆಷರ್ ಇದೆಯಲ್ಲ, ಹಾರ್ಟ್ ಬೀಟು, ಉಸಿರಾಟ ಕ್ರಿಯೆ ಇದೆಯಲ್ಲ, ಇದೆಲ್ಲ ಇವೆಲ್ಲ ಕಾಯಿಲೆಗಳಲ್ಲ.
ಹ್ಮ್ ಹ್ಮ್ ಈಗಲೂ ನಿಮ್ಗೇನು ಶುಗರ್ ಇಲ್ಲ?
ಆರಾಮಾಗಿ ಹೆಂಗ್ ಗೊತ್ತಾ ನಿಮ್ಗೆ ಶುಗರು ನಿಮ್ ಕಾಯಿಲೆಗಳೆಲ್ಲ ಹೆಂಗ್ ಗೊತ್ತಾ ನಿಮ್ಗೆ?
ಈಗಲೂ ನಿಮ್ಗೇನು ಶುಗರ್ ಇಲ್ಲ?
ಇಲ್ಲ. ಶುಗರು, BP, ನಿಮ್ಗೆ ಬ್ಲಡ್ ಪ್ರೆಷರ್ ಇದೆಯಲ್ಲ, ಹಾರ್ಟ್ ಬೀಟು, ಉಸಿರಾಟ ಕ್ರಿಯೆ ಇದೆಯಲ್ಲ, ಇದೆಲ್ಲ ಇವೆಲ್ಲ ಕಾಯಿಲೆಗಳಲ್ಲ.
ಹ್ಮ್ ಹ್ಮ್
ಈ ನಿಜವಾದ ಶರೀರದ ಒಂದು ವ್ಯವಸ್ಥೆ ಇದು.
ಹ್ಮ್
ಕಾಯಿಲೆಗಳು ಅಂತೇಳಿ, ರೋಗಗಳು ಅಂತೇಳಿ ನಿಮ್ಗೆ ಇನ್ನೊಂದು ವೈರಸ್ ಏನು ಅಟ್ಯಾಕ್ ಮಾಡೋದಿದೆಯಲ್ಲ, ಅದು ಮಾತ್ರ ರೋಗ.
ಹ್ಮ್ ಈಗ ನಿಮ್ಮ ಸಂದರ್ಶನ 80 ಲಕ್ಷ ಜನ ನೋಡಾಗಿದೆ.
ನಾವೇನು
ಈಗ 1 ಕೋಟಿ 2 ಕೋಟಿ ಹೋಗ್ತದೆ ಈಗ ನೋಡ್ತಾರೆ. ಈಗ ಅದು ಸಂದರ್ಶನ ಎಲ್ಲ ಆದ್ರ ಮೇಲೆ ಯಾವ್ದ್ರಲ್ಲಿ ಬಂದಿರೋದು ಹೇಳಿ? ಇದು
ಸಂವಾದದಲ್ಲಿ ಬರುತ್ತೆ, ಇದೆ, ಸಂವಾದದಲ್ಲಿ ಬರುತ್ತೆ, ಸಂವಾದ ಚಾನಲ್ ಅಲ್ಲಿ ಬರುತ್ತೆ.
ಅದು ಸಂವಾದ ಸಂವಾದ ಅದು ಯಾರು ಇವರು? ಯಾರು ನಿವಣೆ ಅಂದ್ರೆ ಯಾರು?
ಋಷಭ್ ಭಟ್, ನೀವೇ ಋಷಭ್ ಭಟ್ ಅಂತ ರಾಮಜೋಶಿ ಇದಾರಲ್ಲ, ಅವರ ರಿಲೇಷನ್.
ಎಲ್ಲಿಯಾರು? ಹಾ, ಈ ನಿವಣೆ ಸೀತಾರಾಮ್ ಭಟ್ರಿಗೆ ಸಂಬಂಧ ಇದೆ?
ಸೀತಾರಾಮ್ ಭಟ್ರ ತಮ್ಮನ ಮಗ ಅವರು.
ತಮ್ಮನ ಮಗನಾ?
ಹೌದು, ಸೀತಾರಾಮ್ ಭಟ್ರ ತಮ್ಮನ ಮಗ, ಬೇರೆ ಯಾರಲ್ಲ.
ಓಹೋ. ಇಲ್ಲೇ ಇದೆ, ಇಲ್ಲೇ ಇದ್ದಾರ ಅವರು.
ವೃಶಾಂಕ್ ಅಂತ. ಹೌದೌದು, ಬೆಂಗಳೂರಿದ್ದಾರೆ ಅವರು.
ಅವರೇ ಚಾನಲ್ ಮಾಡ್ಕೊಂಡಿದ್ದಾರೆ ಅದಾಗ
ಅವರು ಇದು ವಿಕ್ರಮ್ ಪತ್ರಿಕೆ ಸಂಪಾದಕರು.
ಸಂಪಾದಕರು. ಹ್ಮ್ ಹ್ಮ್ ಎಷ್ಟು ಸಂದರ್ಶನ ಆಯ್ತು ನಿಮ್ದು ಅದ್ರಲ್ಲಿ?
ಅದನ್ನ ಇದೆಲ್ಲ ಒಂದ್ ಮಟ್ಟಕ್ಕೆ ತಂದಿದ್ದಾರೆ. ಸುಮಾರು ಇದೆ. ನಾನು ಇವಾಗೇನೋ ಯಾಕ ಜನ ಬಂದು ಜಾಸ್ತಿ ಬರಕ್ ಹಿಡಿದ್ರ, ಬಹಳ ಹುಡ್ಕಕ್ ಹಿಡಿದ್ಬಿಟ್ರ, ಯಾಕಂದ್ರೆ ಜನರಿಂದ ದೂರ ಇರೋ ನಂಗೆಲ್ಲ ಆಸಕ್ತಿ ಇಲ್ಲ, ಬಹಳ ಕಷ್ಟ.
ಹಾ ಹಾ ಅಲ್ಲ ಅದು ಸರಿ, ಆದ್ರೆ ಒಂದ್ ಸಂದರ್ಶನ ಮಾಡಿದ್ರೆ 4-5 ಪಾರ್ಟ್ ಮಾಡಿ ಹಾಕಿರ್ತಾರೆ ಅವರೆಲ್ಲ, ಬೇರೆ ಬೇರೆ ಬೇರೆ.
ಹಾ, ಮಾಡ್ತಾರೆ ಮಾಡ್ತಾರೆ.
ಹಾ, ಇವಾಗ ಅದೆಷ್ಟು ಒಂದು 10 8-10 ಇದೆಯಾಗ?
ಅಯ್ಯೋ, ಒಂದ್ 30ರ ಮೇಲೆ ಇದೆ.
30ರ ಮೇಲೆ. ಹಾ
ಬೇರೆ ಬೇರೆ ಯೂಟ್ಯೂಬ್ ಅಲ್ಲಿ ಮಂಜುನಾಥ್ ಭಟ್ ಅಂದ್ರೆ ಬರುತ್ತೆ.
ಹಾ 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 ಹಾ
ಒಂದ್ 30-35 ಇರ್ಬೋದು ನಾನು
ನೀವು ಸಪ್ರೇಟ್ ಯಾವುದು ಮಾಡಿಲ್ಲ, ಅವ್ರು ಮಾಡಿದ್ದಷ್ಟೇ.
ಅಷ್ಟೇ. ನನಗದೆಲ್ಲ ಆಸಕ್ತಿ ಇಲ್ಲ. ನನಗೆ ದುಡ್ಡು ಅವು ಇವು ಯಾವ್ದೋ ಆಸಕ್ತಿ ಇಲ್ಲ. ಒಂದ್ 30 ಎಕರೆ ಕಾಡ್ ಮಾಡಿದ್ದೀನಿ, ಜೀವನ ಸುಲಭ ಮಾಡ್ಕೊಂಡಿದ್ದೀನಿ. ನನಗೆ ಯಾವುದೇ ಕಾಯಿಲೆಗಳಿಲ್ಲ. ನನಗೆ ಒಂಥರ ನಾನೀಗ ಆಧ್ಯಾತ್ಮ ಅಂದ್ರೆ ಏನ್ ತಿಳ್ತೀನಿ ಗೊತ್ತಾ, ನಂದೇ ವ್ಯಾಖ್ಯಾನದಲ್ಲಿ ಅದು ಸತ್ಯ ಅಂತ ನನ್ಗನ್ಸಿದೆ. ಆಧ್ಯಾತ್ಮ ಅಂದ್ರೆ ನೀವು ಸೃಷ್ಟಿ ಇದೆಯಲ್ಲ, ಪ್ರಕೃತಿ, ಅದನ್ನ ಅರ್ಥ ಮಾಡ್ಕೊಂತ ಹೋಗೋದೇ ಆಧ್ಯಾತ್ಮ. ನಮ್ಮ ಸೃಷ್ಟಿ ಪ್ರಕೃತಿ ಇದೆಯಲ್ಲ, ಸೃಷ್ಟಿ.
ನಾನು 2000 ಅಲ್ಲ, ನಿಮ್ದು ನಮ್ದು ದೋಸ್ತಿ 2004ರಲ್ಲಾಗಿತ್ತು.
ಹಾ
ಅವಾಗ ನಿಮ್ಗೊಂದು ನೆನಪು ಮಾಡಿದ್ದೆ, ಈ ಬೀಜ ಪ್ರಸಾರದ ಬಗ್ಗೆ ನೀವು ಮಾತಾಡಿದ್ರಿ.
ಹಾ
ಒಂದೊಂದು ಬೀಜ ಒಂದೊಂದು ಟೈಪ್, ಒಂದು ಮಂಗ ತಿಂದು ಇನ್ನೊಂದು ಕಡೆ ಹಾಕುತ್ತೆ, ಕಾಗೆ ತಿಂದು ಇನ್ನೊಂದು ಕಡೆ ಹಾಕುತ್ತೆ, ಒಂದು ಚಕ್ರದ ರೀತಿ ಗಾಳಿಲಿ ಹಾರುತ್ತೆ, ಒಂದು ಹತ್ತಿ ಜೊತೆಗೆ ಹಾರುತ್ತೆ, ತೆಂಗಿನಕಾಯಿ ಇಲ್ಲಿ ಬಿದ್ದು ಅಲ್ಲಿ ಹೋಗುತ್ತೆ ಅಂತ ಬೀಜ ಪ್ರಸಾರದ ಬಗ್ಗೆ ಒಂದು ಪುಸ್ತಕ ಮಾಡಿ ಅಂದಿದೆ ನಿಮಗೆ, ಬರ್ದಿದ್ರಾ?
ಅದೇ ಅದೇ ಅದೇ. ಹೌದು ಹೌದೌದು. ಇಲ್ಲ, ನಾನು ಪುಸ್ತಕಗಳು ಯಾವ್ದನ್ನು ಬರೀಲಿಲ್ಲ.
ಮಾಡ್ಬೇಕಿತ್ತು ಅದು ಮಾಡಿ, ನಿಮ್ಮ ಅನುಭವನೇ ಮಾಡ್ಬೇಕಿತ್ತು.
ಏನೋ ಒಂಥರ ಇಲ್ಲ, ಒಂಥರ
ಇಲ್ಲ, ಯೂಟ್ಯೂಬ್ ನಲ್ಲೇ ನೀವು ಮಾತಾಡ್ತಾ ಹೋಗಿ ಅದ್ರ ಬಗ್ಗೆ.
ಇಲ್ಲ, ನಂದೇನು ಬಹಳಷ್ಟು ಸಂದರ್ಶನ ಇದೆ. ಈಗ ನಮ್ಗೆ ಆ ನಂತರದಲ್ಲಿ ನಾನು ಏನ್ ತಿಳ್ಕೊಂಡೆ ಅಂದ್ರೆ, ಆಧ್ಯಾತ್ಮ ಇದೆಯಲ್ಲ, ಆಧ್ಯಾತ್ಮ ಅಂದ್ರೆ ನನ್ನ ವ್ಯಾಖ್ಯಾನದಲ್ಲಿ ನೈಜವಾಗಿ ಏನು ಕೇಳಿದ್ರೆ ಸೃಷ್ಟಿಯನ್ನ ಅರ್ಥ ಮಾಡ್ಕೊಂತ ಹೋಗೋದಿದೆಯಲ್ಲ, ಪ್ರಕೃತಿಯನ್ನ, ಅದೇ ಆಧ್ಯಾತ್ಮ. ನಿಮ್ಗೆ ಯಾವ ಮಟ್ಟಕ್ಕೆ ಅರ್ಥ ಆಗತ್ತಾ ಅದೇ ಜ್ಞಾನಿ ಅವನು, ಜ್ಞಾನ ಅದು. ನಿಮ್ ಪ್ರಕೃತಿ ಅರ್ಥ ಆತು, ಸೃಷ್ಟಿ ಅರ್ಥ ಆತು ಅಂತ ಹೇಳಿದ್ರೆ ಅವನೇ ಇಲ್ಲಿ ಜ್ಞಾನಿ. ನಿಮ್ಗೆ ವಿರುದ್ಧವಾಗಿ ಏನನ್ನೂ ನಡೆಯಲ್ಲ ಇಲ್ಲಿ. ಪ್ರಕೃತಿ ವಿರುದ್ಧವಾಗಿ ನಿಮ್ಗೆ ಅವಾಗ ನಿಮ್ಗೆ ಗೊತ್ತಾಗತ್ತೆ, ಆಸ್ತಿ, ಮನೆ, ಹಣ, ಸಂಪತ್ತು ಎಲ್ಲೋದು ನಿಮ್ಗೆ ಏನು ಕೇಳಿದ್ರೆ ಏನು ಅಂತ ಅರ್ಥ ಆಗುತ್ತೆ.
ಈ ಸಂವಾದ ಆದ್ರ ಮೇಲೆ ನೀವು ಇಡೀ ರಾಜ್ಯದಲ್ಲಿ ದೊಡ್ಡ ಫೇಮಸ್ ಆಗ್ಬಿಟ್ಟಿದ್ರಿ. ಬೇರೆ ಬೇರೆ ದೇಶದವರೆಲ್ಲ ಫೋನ್ ಮಾಡ್ತಾರ?
ಹಾ, ಮಾಡ್ತಾರೆ. ಅಯ್ಯೋ, ಬೇರೆ US ಅಲ್ಲಿ ಇದ್ದರು, ಡೆನ್ಮಾರ್ಕ್ ಅಲ್ಲಿ ಇದ್ದರು, ಕೆನಡಾದಲ್ಲಿ ಇದ್ದರು.